ದೈವಿಕ ಪ್ರಪಂಚದಲ್ಲಿ ದೇವರ ಅವಶ್ಯಕತೆ ಇಲ್ಲ, ಇನ್ನು ಮೇಲೆ ದೇವರನ್ನ ಪೂಜೆ ಮಾಡಬೇಕಾಗಿಲ್ಲ ಅಂತ ಆತ ಘೋಷಿಸಿಯೇ ಬಿಟ್ಟ. ಆ ಸಂದರ್ಭದಲ್ಲಿ ಮ್ಯಾಕ್ಸ್ ಮುಲ್ಲರ್ ಚಾರ್ಲ್ಸ್ ಡಾರ್ವಿನ್ ಅನ್ನು ಕೇಳಿದಂತೆ, ನೀನು ಏಕಕೋಶ ಜೀವಿ ಮನುಷ್ಯನಾಗುವಂತಹ ಪ್ರಕ್ರಿಯೆಯ ಬಗ್ಗೆ ವಿವರಿಸದೆ, ಆ ಏಕಕೋಶ ಜೀವಿ ಮನುಷ್ಯ ಜೀವಿ ಆಗೋದನ್ನು ವಿವರಿಸಿದೆ. ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಈ ಜಾನ್ ನ್ಯೂಟನ್ ಹೇಳ್ತಾನೆ ದೇವರ ಅವಶ್ಯಕತೆ ಇಲ್ಲ ಅಂತ. ಈಗ ನೀನು ಹೇಳು, ಈ ಏಕಕೋಶ ಜೀವಿಯಲ್ಲಿ ಪ್ರಾಣಶಕ್ತಿ ಹೇಗೆ ಬಂತು? ಆಗ ಬಹಳ ನಾಚಿಕೆಯಿಂದ, ಸಂಕೋಚದಿಂದ ಡಾರ್ವಿನ್ ಹೇಳದ್ನಂತೆ, "Perhaps God has injected life into the single cellular organism." ನೋಡಿ, ಇಲ್ಲಿ ನಮಗೆ ಅರ್ಥ ಆಗುತ್ತೆ, ಏಕಕೋಶ ಜೀವಿಗೆ ಜೀವ ತುಂಬಿದವನು ಪರಮಾತ್ಮ ಅಂತ ಡಾರ್ವಿನ್ ಒಪ್ಕೊಂಡಾಗ ಇಡೀ ಪ್ರಪಂಚದ ಆಲೋಚನೆ ವ್ಯತ್ಯಯವನ್ನು ಕಾಣ್ತು. ಆ ನಿಟ್ಟಿನಲ್ಲಿ ದೇವರ ಅಸ್ತಿತ್ವವನ್ನ, ಜೀವನ ಸಂಹಿತೆಯಾದ ಧರ್ಮವನ್ನ, ನಮ್ಮ ನಿಜ ಸ್ವರೂಪವನ್ನು ಅರಿಯಲು ಅತ್ಯವಶ್ಯಕವಾದ ಆಧ್ಯಾತ್ಮ ವಿದ್ಯೆಯನ್ನ ನಾವೆಲ್ಲರೂ ಹೆಚ್ಚು ಹೆಚ್ಚು ಶ್ರದ್ಧೆಯಿಂದ, ಬದ್ಧತೆಯಿಂದ, ನಮ್ಮ ಜೀವನ ನಡವಳಿಕೆಗಳಿಂದ ಅನುಸರಿಸ್ತಾ ಬಂದಾಗ ನೀತಿ ಬ್ರಾಹ್ಮಣ್ಯ ಮೆರೆಯುತ್ತೆ, ನೀತಿ ಬ್ರಾಹ್ಮಣ್ಯ ವಿಜೃಂಭಿಸುತ್ತೆ. ಬ್ರಾಹ್ಮಣ ಜನಾಂಗದವರು ಅತ್ಯಂತ ಜವಾಬ್ದಾರಿಯುತವಾಗಿ ಆಲೋಚಿಸಬೇಕಾದ ಅಗತ್ಯತೆ ಇದೆ. ನೋಡಿ, ನಿಷ್ಠುರವಾದ ಒಂದು ಸತ್ಯ ಏನದು? 5000 ವರ್ಷಗಳಿಂದಲೂ ಕೂಡ ಈ ಸನಾತನ ಪರಂಪರೆಯ ಬೆಳಕಿನಲ್ಲಿ ಬ್ರಾಹ್ಮಣ ಸಮುದಾಯ ಕೇವಲ 3%ರಷ್ಟು ಇರುವ ಬ್ರಾಹ್ಮಣರನ್ನೇ ಅವಲಂಬಿಸಿ ಅಭ್ಯುದಯವನ್ನು ಸಾಧಿಸಿಲ್ಲ. ಆ ಪ್ರಯತ್ನಕ್ಕೆ ಅದು ಕೈ ಹಾಕಿಲ್ಲ. ಇಡೀ ಹಿಂದೂ ಸಮಾಜ ಅರ್ಥ ಮಾಡಿಕೊಳ್ಬೇಕು, ಪ್ರತಿಯೊಂದು ಜನಾಂಗದಲ್ಲಿರುವ ಸಜ್ಜನ, ಸಚ್ಚಾರಿತ್ರ್ಯ, ಸಾಮರ್ಥ್ಯವಂತ, ಚಿಂತನಶೀಲ, ಧನಾತ್ಮಕವಾಗಿ ಆಲೋಚಿಸುವ ಪ್ರತಿಯೊಂದು ಜನಾಂಗದ ಪುಷ್ಪವನ್ನು ಸಂಗ್ರಹಿಸಿ ಈ ಪುಷ್ಪದಿಂದ ಬ್ರಾಹ್ಮಣ ಒಂದು ಸುಂದರವಾದ ಮಾಲೆಯನ್ನು ಮಾಡಿ ಸೃಷ್ಟಿಕರ್ತನಿಗೆ ಅರ್ಪಿಸಿದ್ದಾನೆ.
ಇಲ್ಲಿ ಇಡೀ ಹಿಂದೂ ಸಮಾಜ ಅರ್ಥ ಮಾಡ್ಕೋಬೇಕು, ಕೇವಲ ಜಾತಿಯ ಪರ್ಸೆಂಟೇಜ್ನಲ್ಲಿ, ಜಾತಿಯ ಒಂದು ದೊಡ್ಡ ಸ್ವರೂಪದಲ್ಲಿ ಯಶಸ್ಸನ್ನು ಪಡೀತೀವಿ ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಅದು ವಾಸ್ತವ ಅನ್ನೋದು ಒಂದು ಮರೀಚಿಕೆಯಾಗಿದೆ. ಗ್ರಾಮ್ಯ ಭಾಷೆಯಲ್ಲಿ ಹಳ್ಳಿಗಾಡಿನಲ್ಲಿ ಒಂದು ಮಾತಿದೆ, ಜಾತಿಗೆ ಜಾತಿಯೇ ಮೃತ್ಯು ಅಂತ. ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಕೇವಲ ಜಾತಿ ಶಕ್ತಿ ಮನುಷ್ಯನಿಗೆ ಸಾರ್ವಕಾಲಿಕವಾಗಿ ರಕ್ಷಣೆ ನೀಡಲಾಗದು, ಔನ್ನತ್ಯದ ಪಥವನ್ನು ತೋರಿಸಲಾಗದು. ನಾಲ್ಕು ಗೋಡೆಗಳ ಮಧ್ಯೆ ನಾವು ಹುಟ್ಟಬಹುದು, ನಾಲ್ಕು ಗೋಡೆಗಳಿಂದ ಆಚೆಗೆ ನಾವು ಪ್ರಪಂಚಕ್ಕೆ ಪ್ರಾಪ್ತರಾಗಬೇಕು ಅಂದ್ರು ಸ್ವಾಮಿ ವಿವೇಕಾನಂದರು. ಈ ನಿಟ್ಟಿನಲ್ಲಿ ಬ್ರಾಹ್ಮಣ ಭರವಸೆ ಕಳ್ಕೊಳ್ಬಾರದು. ನೀನೊಬ್ಬ ಭಾಗ್ಯವಂತ ಅಂತ ಭಾವಿಸು. ಕಾರಣ, ಸಾಧನಾ ಜೀವನ ಮಾಡೋದಕ್ಕೆ, ಒಂದು ಉನ್ನತವಾದ ಜೀವನದ ಧ್ಯೇಯಾದರ್ಶಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಿನಗೆ ಹುಟ್ಟಿನಿಂದಲೇ ಅವಕಾಶಗಳಿದೆ, ಹುಟ್ಟಿನಿಂದಲೇ ಅವಕಾಶಗಳಿದೆ. ಹಿಂದೂ ಸಮಾಜದಲ್ಲಿ ನಾವು ಗಮನಿಸ್ತೇವೆ, ವೇದೋಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆಗಳ ಅಧ್ಯಯನಕ್ಕೆ ಅವಕಾಶ ಇರುವಂಥವರು, ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವಕಾಶ ಇರುವಂಥವರು. ಇದನ್ನ ಕೇವಲ ಅರ್ಹತೆಯನ್ನು ದೃಷ್ಟಿಯಲ್ಲಿ ವಿಶ್ಲೇಷಿಸಬಾರದು, ಇದನ್ನ ಅರ್ಹತೆ ಅಂತಷ್ಟೇ ವಿಶ್ಲೇಷಿಸಬಾರದು. ಅವಕಾಶವಿರ್ತಕ್ಕಂಥ, ಸಂದರ್ಭಗಳಿರ್ತಕ್ಕಂಥ ಜನ ಆ ದಾರಿಯಲ್ಲಿ ಭಗವತ್ ಸಾಕ್ಷಾತ್ಕಾರವನ್ನು, ಮೋಕ್ಷವನ್ನು, ಆತ್ಮ ಸಾಕ್ಷಾತ್ಕಾರವನ್ನು ಪಡ್ಕೊಳ್ಳಿ. ಆದರೆ ನಾವು ನೋಡ್ತೇವೆ, ರಾಮಾಯಣದಲ್ಲಿ ಗುಹ, ಶಬರಿ, ಮಹಾಭಾರತದ ಕಾಲದಲ್ಲಿ ವಿದುರ, ಇಂತಹ ಸಾಕಷ್ಟು ಸಂಖ್ಯೆಯಲ್ಲಿ ಸಂತರಂತೆ ಬದುಕಿದವರು ಭಕ್ತಿ ಮಾರ್ಗದಿಂದ ಮೋಕ್ಷವನ್ನು ಪಡ್ಕೊಂಡ್ರು. ಸನಾತನ ಹಿಂದೂ ಧರ್ಮದಲ್ಲಿ ಮೋಕ್ಷದಿಂದ ಯಾರೂ ವಂಚಿತರಲ್ಲ. ವೇದೋಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆಯ ಮೂಲಕ ಒಂದು ಪಥದಲ್ಲಿ ಸಾಗುವಂತಾದರೆ ಭಕ್ತಿ ಮಾರ್ಗದಲ್ಲಿ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ವಿಪುಲವಾದ, ಹೇರಳವಾದ ಅವಕಾಶಗಳಿದೆ. ಆದ್ದರಿಂದ ಯಾವುದೇ ಹಿಂದುವೂ ಕೂಡ ಇಂತಹ ಉನ್ನತವಾದ ಜೀವನಾದರ್ಶವನ್ನು ಸಾಧಿಸುವಲ್ಲಿ ಅವನು ಎಂದಿಗೂ ಕೂಡ ತಬ್ಬಲಿ ಅಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಮಗ್ರ ಹಿಂದೂ ಸಮಾಜವನ್ನ ಸನಾತನ ಮೌಲ್ಯಗಳ ಚೌಕಟ್ಟಿನಲ್ಲಿ ನಾವು ರೂಪಿಸಬೇಕಾದ್ರೆ ಬ್ರಾಹ್ಮಣನಾದವನು ಸಮಾಜಕ್ಕೆ ಒಂದು ದೊಡ್ಡ ಮಾದರಿಯಾಗಬೇಕಾಗತ್ತೆ.
ಕೌಟಿಲ್ಯ ಹೇಳ್ತಾನೆ, ಚಾಣಕ್ಯ, ಚಕ್ರವರ್ತಿ ವೈಯಕ್ತಿಕನಾಗಿ ನಾಸ್ತಿಕನೇ ಆದರೂ ಅವನು ತನ್ನ ಪ್ರಜೆಗಳ ಆಸ್ತಿಕತೆಯನ್ನ ಅನುಮಾನಿಸಬಾರದು, ಅಗೌರವಿಸಬಾರದು ಅಂತ. ಇದೆಲ್ಲ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಜನಕ್ಕೆ ಅರ್ಥವಾಗಬೇಕಷ್ಟೆ. ಆ ನಿಟ್ಟಿನಲ್ಲಿ ರಾಜರು ರಾಜರ್ಷಿಗಳಾಗಬೇಕು ಅಂದ್ರೆ ಸನಾತನ ಧರ್ಮದ ಅನುಷ್ಠಾನ ಅತ್ಯಂತ ಅನಿವಾರ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಬ್ರಾಹ್ಮಣ ಇಡೀ ಸಮಾಜಕ್ಕೆ ಪಥದರ್ಶಿಯಾಗೋ ಅನಿವಾರ್ಯತೆ ಅನಾದಿ ಕಾಲದಿಂದಲೂ ಬಂದಿದೆ. ನೋಡಿ, ನಿರಕ್ಷರ ಕುಕ್ಷಿಯಾದ ರೈತನೊಬ್ಬ ಒಂದು ಹಸು ಕೊಂಡ್ಕೋಬೇಕಾದ್ರೆ, ಎತ್ತು ಕೊಂಡ್ಕೋಬೇಕಾದ್ರೆ, ಭೂಮಿಯನ್ನು ಉಳಬೇಕಾದ್ರೆ, ತನ್ನ ಮಗುವಿಗೆ ನಾಮಕರಣಾದಿಯಾಗಿ 16 ಸಂಸ್ಕಾರಗಳ ವಿಷಯದಲ್ಲಿ ಬ್ರಾಹ್ಮಣನ ಮನೆ ಬಾಗಿಲಿಗೆ ಬಂದು ವಿನೀತವಾಗಿ ಮಾರ್ಗದರ್ಶನ ಪಡ್ಕೊಳ್ತಾನೆ. ಇದೆಲ್ಲವೂ ಕೂಡ ಸಮಾಜದಲ್ಲಿ ಅನ್ಯೋನ್ಯತೆಯನ್ನ, ಅವಿನಾವ ಸಂಬಂಧವನ್ನು ಸೂಚಿಸುವಂಥದ್ದು. ಆದ್ದರಿಂದ ಬ್ರಾಹ್ಮಣನಾದವನು ವೈಯಕ್ತಿಕ ಜೀವನದಲ್ಲಿ, ಸಾಧನೆಯಲ್ಲಿ, ಅನುಷ್ಠಾನದಲ್ಲಿ ನಿಷ್ಠನಾಗಿ ಸಾಗಬೇಕು. ಇಂತಹ ಜೀವನವೇ ಇಡೀ ಹಿಂದೂ ಸಮಾಜವನ್ನ ಅವನ ಪ್ರೀತಿ ವಿಶ್ವಾಸದ ಒಂದು ಪರಿಧಿಯಲ್ಲಿ ಸಕಾರಾತ್ಮಕವಾಗಿ ಕೊಂಡೊಯ್ಯುವ ಸಾಮರ್ಥ್ಯವನ್ನು ಅವನಿಗೆ ಕೊಡುತ್ತೆ. ಆ ನಿಟ್ಟಿನಲ್ಲಿ ಪತ್ರಿಕೆಗಳಲ್ಲಿ ನೋಡ್ತೀರಿ, ಎಷ್ಟೋ ಜನ ರೋಗಗ್ರಸ್ತ ಮನಸ್ಸಿನವರು ಹೇಳ್ತಾರೆ, ಸನಾತನ ಧರ್ಮ ಹೋಗಬೇಕು, ಅವರು ಹೋಗಬೇಕು, ಇವರು ದೇಶ ಬಿಟ್ಟು ಹೋಗಬೇಕು, ಇವರು ತಾರತಮ್ಯ ಭಾವನೆ ಮಾಡಿದ್ರು. ಈ ಯಾವ ಮಾತುಗಳಿಗೂ ಚಲಾವಣೆ ಇಲ್ಲ. ನಾವು ಅರ್ಥ ಮಾಡ್ಕೊಳ್ಬೇಕು, ಯಾವುದೇ ನೀತಿಯುಕ್ತವಾದ ಮೌಲ್ಯಯುಕ್ತವಾದ ಜೀವನವನ್ನು ನಡೆಸುವವನು ಮಹಾತ್ಮ ಅಂತ ಅನ್ಸ್ಕೊಳ್ತಾನೆ. ಅವನ ಆಣತಿಯಂತೆ ಸಮಾಜ ಹೆಜ್ಜೆ ಹಾಕುತ್ತೆ. ಈ ನಿಟ್ಟಿನಲ್ಲಿ ಬ್ರಾಹ್ಮಣರ ಕರ್ತವ್ಯಗಳು ಈ ಆಧುನಿಕ ಪ್ರಪಂಚದಲ್ಲಿ ತುಂಬಾ ದೊಡ್ಡ ಪ್ರಮಾಣದಲ್ಲಿದೆ. ಇದನ್ನು ಹೃತ್ಪೂರ್ವಕವಾಗಿ, ಆತ್ಮಪೂರ್ವಕವಾಗಿ ಸ್ವೀಕರಿಸಿ ಇವುಗಳನ್ನು ಅನುಸರಿಸ್ತಾ ಬನ್ನಿ. ನೀತಿ ಬ್ರಾಹ್ಮಣ್ಯ ಮೆರೆಯುವಂತಾಗಲಿ ಅಂತ ಹೇಳ್ತಾ ಈ ಒಂದು ಪವಿತ್ರ ಸಂದರ್ಭದಲ್ಲಿ ಈ ವಾಕ್ಪುಷ್ಪಗಳನ್ನ ಜಗನ್ಮಾತೆಯ ಪಾದಪದ್ಮಗಳಲ್ಲಿ ಸಮರ್ಪಣೆ ಮಾಡಿ ಈ ಸಮ್ಮೇಳನವನ್ನ ಅಸಂಖ್ಯಾತ ಜನರ ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದ್ದ ಈ ಸಮ್ಮೇಳನವನ್ನ ಅತ್ಯದ್ಭುತವಾಗಿ ಕಾರ್ಯಗತಗೊಳಿಸಿದಂತಹ ಶ್ರೀಮಾನ್ ಅಶೋಕ್ ಹಾರನಹಳ್ಳಿಯವರು ಮತ್ತು ಅವರ ಇಡೀ ತಂಡವನ್ನು ನಾನು ಅಭಿನಂದಿಸ್ತೇನೆ.
ಇದರ ಬೆನ್ನಲ್ಲಿ ನಿಂತಹ ಎಲ್ಲ ಪೂಜ್ಯರು ಮತ್ತು ಎಲ್ಲ ಋತ್ವಿಜರ ಮಾರ್ಗದರ್ಶನ ಈ ಕಾರ್ಯಕ್ರಮದಿಂದ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದೆ. ಇದು ಒಂದು ತುರ್ತು ಅಗತ್ಯತೆ ಆಗಿತ್ತು. ಈ ನಿಟ್ಟಿನಲ್ಲಿ ಬ್ರಾಹ್ಮಣ ಜನಾಂಗ ಈ ಸತ್ಕಾರ್ಯದ ಅನುಷ್ಠಾನದ ಮೂಲಕ ತನ್ನ ಹಿರಿತನವನ್ನ, ತನ್ನ ಹೃದಯವಂತಿಕೆಯನ್ನ, ತನ್ನ ಧನ್ಯತೆಯನ್ನ ಮತ್ತೊಮ್ಮೆ ಅತ್ಯಂತ ಉತ್ತಮ ರೀತಿಯಲ್ಲಿ ಸಾಬೀತುಪಡಿಸಿದೆ. ಎಲ್ಲರಿಗೂ ಶುಭವಾಗಲಿ.
ಇದೀಗ ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂತಹ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಕೃಷ್ಣ ಎಸ್ ದೀಕ್ಷಿತ್, ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಇವರಿಗೆ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಅತ್ಯಂತ ಪ್ರೀತಿಪೂರ್ವಕವಾದಂತಹ.